ಬರ್ರಿ.
ಬಾ ಮಾಮ.
ಬರ್ರಿ.
ಬಂದ್ರ ಬರ್ರಿ. ಬಾ ಈ ಕಡೆ ಬಾ. ಏನಿ ಬಾ ನೀ ಮಾಮ.
ಏ ಸಾಲಿ ಬಿಡ್ ಸರ್, ಬಾ.
ಈ ದಿವಸ ನಮ್ಮದು ಏನು ಮಾನ್ಯ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಂಯೋಗದೊಂದಿಗೆ AMRUT 2.0 ಯೋಜನೆಯಡಿ ನಮ್ಮ ನಿಡಗುಂದಿ ಪಟ್ಟಣ ಪಂಚಾಯತಿಗೆ ಕುಡಿಯುವ ನೀರಿನ ಯೋಜನೆಯು ಆಲ್ರೆಡಿ ಜಾರಿಯಾಗಿರ್ತದೆ. ಅದರ ಅನುಸಾರ ಈಗ ನಾವು ವಾರ್ಡ್ ನಂಬರ್ 14ರಲ್ಲಿ ಭೂಮಿ ಪೂಜೆ ಕಾರ್ಯನಿರ್ವಹಿಸಿದ್ದು. ಒಟ್ಟು ಟೋಟಲ್ ಇದು 83 ಕಿಲೋಮೀಟರ್ ಪೈಪ್ಲೈನ್ ಒಳಗೊಂಡು ಪ್ಲಸ್ 1.7 ML ಇದು WTP additional plus 5 lakh ಲೀಟರ್ದು ಒಂದು ಓವರ್ ಏರ್ ಟ್ಯಾಂಕ್ ಇದೆ ಇದರಲ್ಲಿ. ಈ ಯೋಜನೆಯಿಂದ ನಿಡಗುಂದಿ ಪಟ್ಟಣಕ್ಕೆ ಈಗೇನು ಕುಡಿಯುವ ನೀರಿನ ಅಭಾವ ಅಥವಾ ತೊಂದರೆ ಏನಾಗ್ತಿತ್ತು, ಈ ಯೋಜನೆ ಅನುಷ್ಠಾನಗೊಳ್ಳೋದ್ರಿಂದ ಎಲ್ಲ ಇಡೀ ನಿಡಗುಂದಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುತ್ತೆ ಅಂತ ಹೇಳ್ಬೋದು.